ಎಲ್ಲರಿಗೂ ನಮಸ್ಕಾರ. Aski ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವವು ಇದೇ ತಿಂಗಳ ಅಂದರೆ ಹನ್ನೆರಡು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು ಶುಕ್ರವಾರ ದಿವಸ ನಡೆಯಲಿದ್ದು, ಈ ಜಾತ್ರೆಗೆ Aski ಗ್ರಾಮದ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಗುರು ಹಿರಿಯರು, ಯುವಕರು, ಸ್ನೇಹಿತರು, ಪಾಲಕ ಬಂಧುಗಳು, ಯುವ ಮಿತ್ರರು ಹಾಗೂ ಮುದ್ದು ಮಕ್ಕಳು ಆಗಮಿಸಿ ಜಾತ್ರೆಯನ್ನ ಯಶಸ್ವಿಗೊಳಿಸುವ ಮೂಲಕ ಶ್ರೀದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗಲು ತಮ್ಮೆಲ್ಲರಲ್ಲಿ ಈ ಮೂಲಕ ವಿನಂತಿಸ್ತಾ ಇದ್ದೀನಿ. ಅದೇ ರೀತಿ ಸದರಿ ಹನ್ನೆರಡು ಹನ್ನೆರಡು ಇಪ್ಪತ್ತೈದರಂದು ಹಾಗೂ ಹದಿನೈದು ಹನ್ನೆರಡು ಇಪ್ಪತ್ತೈದರಂದು ರಾತ್ರಿ ಹತ್ತು ಗಂಟೆಗೆ ಶ್ರೀದೇವಿಯ ಬಯಲಾಟವನ್ನ ನೆರವೇರಿಸಲಿದ್ದಾರೆ. ಈಗಿನ ಯೂಟ್ಯೂಬ್, ಇನ್ಸ್ಟಾ ಮತ್ತು ವಾಟ್ಸಪ್ನಂಥ ಯುಗದಲ್ಲಿಯೂ ಸಹಿತ ಈ ಒಂದು ಬಯಲಾಟದ ಒಂದು ಪ್ರದರ್ಶನವನ್ನು Aski ಗ್ರಾಮದ ಯುವಕ ಮಿತ್ರರೆಲ್ಲರೂ ಮಾಡುತ್ತಿದ್ದು, ರಾತ್ರಿ ಇಡೀ ಹಲವು ದಿನಗಳಿಂದ ಅವರು ಜಾಗರಣೆಯನ್ನು ಮಾಡುವ ಮೂಲಕ ಮತ್ತು ಇದನ್ನು ಪ್ರಾಕ್ಟೀಸ್ ಮಾಡುವ ಮೂಲಕ ಹಲವು ತಮ್ಮ ಕೆಲಸಗಳನ್ನು ಬದಿಗಿಟ್ಟು ನಮಗಾಗಿ ಈ ಒಂದು ಪಾತ್ರವನ್ನ ಮಾಡುತ್ತಿದ್ದಾರೆ. ನಾವೆಲ್ಲರೂ ನೋಡುವ ಮೂಲಕ ಇದನ್ನು ಯಶಸ್ವಿಗೊಳಿಸೋಣ ಅಂತ ಹೇಳಿ ಎಲ್ಲರಲ್ಲಿ ವಿನಂತಿಸ್ತಾ ಇದ್ದೀನಿ.
ಪ್ರತಿ ಮೂರು ವರ್ಷಕ್ಕೊಮ್ಮೆ ಬರುವ ಶ್ರೀ ದೇವಿ ಜಾತ್ರೆಗೆ ಎಲ್ಲರಿಗೂ ಆದರದ ಸ್ವಾಗತ.
ನಮ್ಮೂರ ದೇವಿಯ ಜಾತ್ರೆಗೆ ಸರ್ವರಿಗೂ ಸ್ವಾಗತ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. Aski ಗ್ರಾಮದಲ್ಲಿ ನಡೆಯುವ ಶ್ರೀದೇವಿ ಜಾತ್ರೆಗೆ ಸ್ವಾಗತ ಸುಸ್ವಾಗತ.
ಎಲ್ಲರಿಗೂ ಗ್ರಾಮ ದೇವತೆ ಜಾತ್ರೆಗೆ ಸ್ವಾಗತ.
ಎಲ್ಲರೂ ಆಗಮಿಸಿ ನಮ್ಮೂರ ಜಾತ್ರೆಯನ್ನು ಯಶಸ್ವಿಗೊಳಿಸಿ.